ಆ ಕಮಿಟಿ ಅವರಾಗ್ಲಿ ಯಾರೇ ಆಗ್ಲಿ ತಪ್ಪು ಸಂದೇಶ ಏನ ಅಂತಾರೆ ಅವ್ರು ನಮ್ ದಾದಾಜಿ ಅವರು ಅದಕ್ಕೆ ಇದು ಭೂತಾಲ ಸಿದ್ಧಿಗ ಆ ತನಿಪ್ಯದ ಜೋಳಿಗಿಲ್ಲ ಅನ್ನೋದು ಇವತ್ತು ನಮ್ಮ ವಾದ ನಾವು ನಿಮ್ಮಂತ ಪಡಿಗೋಳು ಬಹಳ ಮಾಡಿದೀವ ಇದಕ್ಕಿಂತ ಬಹಳ ಜನ ಕೂಡಿಸಿವ ನೀವೇ ಶಾಣೆ ಅಂತ ಹೇಳಿ ಹಿಂಗೇನ್ ಮಾತಾಡ್ಬೇಡಿ ನಿಮ್ಮದೇನು ನಿಮ್ ಬ್ಯಾಗ್ ಸಿಕ್ತಿಲ್ಲ ನೀವು ಹಿರಿಯರ ಅಂತ ಹೇಳಿ ನಿಮ್ ಊರಿಗೆ ಬಂದೇವು ಐವತ್ತೊಂದು ವರ್ಷ ನಾನು ನೀವು ಹೇಳಿದಿ ಮಾಡೋದಲ್ಲ ಇವತ್ತು ನಾನ್ ತಪ್ಪಬಹುದ್ ಕರೆ ನೀವು ತಪ್ಪು ನಮ್ಮ ತಮ್ಮನೆ ಒಳಗೆ ಭೂತಾಲಸಿದ್ದಕ್ಕೆ ಜೋಳಿಗೆ ಎತ್ತೇಳಿ ನೀವು ಸೆತ್ಬಾಲ್ ಮಾಡ್ರಿ ನಿಮಗೆ ಕೈ ಮುಗೋದಂತ ಹಲೋ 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 ಇಲ್ಲಿಯವರೆಗೆ ಭಾಳ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಸಾಗಿ ಬಂದದ ಹೌ ನಮ್ಮ ಕುಲ್ಕರ್ಣಿ ದಾದಾಜಿ ಅವರು ಹಿನ್ನೆಲೆ ನಮ್ಮ ಮಾತಾಡ್ತಕ್ಕಂತ ಅವರು ಬಹಳ ಚಂದ ಪ್ರಶ್ನೆಗಳನ್ನ ಕೇಳಿ ಇಲ್ಲಿವರೆಗೆ ಸಿದ್ಧರ ಸಿದ್ಧ ಬಹಳ ಸಾಗಿ ಬಂದ್ ಅವ್ರಿಗೆ ಒಂದು ವಿನಂತಿ ಏನದ ಅಂತ ಏನದ್ರಿ ಅಮೋ ಸಿದ್ಧ ಮಠ ಮನೆ ಒಳಗ ಅಮಾರ್ ಸಿದ್ಧನ ಸೇವಕ ಭೂತಾಲ ಸಿದ್ಧ ಅವ್ರ ಸವಾಲಕ್ಕಳ ಉಕ್ಕಿನ ತೀಪದ ಅವನಿಗೆ ಜೋರಿಗೆಲ್ಲ ಅವನಿಗೆ ಯಾರು ಅನ್ನ ನೀಡಿಲ್ಲ ಅಂತೇಳಿ ನನ್ನ ವಾದದ ತಲೆ ನಾ ದಾದಾಜಿ ಅವ್ರಿಗೆ ಹೇಳಿದೆ ಹೌದು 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 ದಾದಾಜಿ ಅವರ ತರ ಐವತ್ತೊಂದು ವರ್ಷ ಸತ್ಯ ಸಂಘದಾಗ ಸೇವಾ ಮಾಡಿ ಹೌದು ಅದ್ರಾಗ ನಮ್ಮ ಸೆಸಲ್ ಅನ್ನ ಆತನ ಏನಂತಾರು ಬುಕ್ಕಾದಾಗ ಪುಟ್ಟ ಪೇಜ್ ಅದ ತಲೆ ಸಿಕ್ಕಾದ ಸಿಕ್ಕಾ ಸಿಕ್ಕಾದ ತರ ಸೆಸಲ್ ಅನ್ನ ಬಹಳ ಸಿಕ್ಕ ನಾವು ಸಿದ್ಧರ ಸಿದ್ಧಾಂತಕ್ಕೆ ಸಿಕ್ಕದು ಸಿಕ್ಕಾದ ಬುಕ್ ಬಹಳ ನಮ್ಮ ಕಡೆ ಬಹಳ ನಾವು ಏನ್ ಹೇಳದ ಧರ್ಮಕ್ಕ ತಕ್ಕ ಬರ್ತಕ್ಕ ವಿಷಯವನ್ನು ಪ್ರತಿಪಾದನೆ ಮಾಡಬೇಡ್ರಿಪ್ಪ ತಷ್ಟೇ ನಿಮಗ ವಿನಂತಿ ಮಾಡ್ಯದ ಹೌದು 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 ಅದಕ್ಕೆ ಯಾಕಂದ್ರೆ ನೀವು ಎಷ್ಟು ಉತ್ತರ ಹೇಳಿರಿ ಎಷ್ಟು ಮಂದಿ ಹುಡುಕಾಡಿರಿ ನೀವು ಏನು ಮಾತಾಡಿರಿ ನಾವು ಎಷ್ಟು ಮಂದಿ ಹುಡುಕಾಡಿದೀವು ನಾವ್ ಏನ್ ಮಾತಾಡಿದೀವು ಆ ವಿಷಯ ಎಲ್ಲ ದೈವಕ್ಕ ಕೂಣ ಹಾದ ಯಾಕಪ್ಪ ಅಂತಂದ್ರ ನಾವ್ ಕೇಳಿರ್ತಕ್ಕಂಥ ಎಲ್ಲಾ ಉತ್ತರ ಪಟ ಪಟ ಆರೋಳ ಉತ್ತರ ಕುಲಕರ್ಣಿ ಅವರು ಐವತ್ತು ವರ್ಷ ಸೇವಾ ಮಾಡಿ ಹೇಳ್ಯಾರ ಅಂತ ಹೇಳಿ ನಾವೇನ್ ತಾಲಿ ಬಡಿಯೋಂಗ್ ನೀವೇನು ಉತ್ತರ ಕೊಟ್ಟಿಲ್ಲ ಹೌದು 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 ಒಂದು ಉತ್ತರವಂತ ಅರ್ಥ ಹೇಳಿರಿ ಬಲ್ಲವ್ರಂಗ್ ನಮ್ಮ ಸಿರ್ಸರನ್ನ ಹೇಳ್ತಾನೆ ನಾ ಒಂದೇ ನಿಮ್ಮ ಕಡೆ ವಿನಂತಿ ಒಂದು ಮಾತಿ ಕೇಳಿ ನಾನು ಅಮೋಷದಲ್ಲಿ ಮತ್ತ ಮನೆ ಒಳಗ ಭೂತಾಲ ಸಿದ್ಧಗ ಜೋಳಿಗೆಲ್ಲ ಇದನ್ನ ಒಂದೇ ಸಿದ್ಧ ಮಾಡ್ರಿ ಇದು ತಪ್ಪು ಸಂದೇಶ ಹೋಗಬಾರ್ದು ಅಂದ ಕಾಲಕ್ಕ ದಾದಾಜಿ ಅವ್ರ ತರ ಅದು ಬುಕ್ ಅದ ಬುಕ್ ಅದಾಗ ದಾದಾಜಿ ಅವರು ಬಹಳ ಬರ್ದಾರು ಹೌದು ಹೌದು ಅಮೋಷದಲ್ಲಿ ಮತ್ತ ಮನೆ ಒಳಗೂ ಬರ್ದಾರು ಮಾಲಿಗರಾಯನ ಮತ್ತ ಮನೆ ಒಳಗೂ ಬರ್ದಾರು ದಯವಿಟ್ಟು ನೀವು ಈ ವಿಷಯಗಳನ್ನು ಪ್ರತಿಪಾದನೆ ಮಾಡಬಾರ್ದು ಅಂತೇಳಿ ಇಟ್ಟ ಕೇಳಿ ನೀವಿನ ಅದಕ್ಕೆ ಅಲ್ಲಗಳ ಆಗಬಾರದು ನಾವು ಯಾಕಪ್ಪ ನಾವು ಒಂದೇ ಮಾತ ಇವತ್ತು ಯಾರೇ ಯಾರಾಗ್ಲಿ ತಪ್ಪು ಸಂದೇಶ ಏನ ಅಂತಾರ ನಮ್ ದಾದಾಜಿ ಅವರು ಅದಕ್ಕೆ ಇದು ಬುದ್ಧ ಸಿದ್ದಿಗೆ ತನಿಪ್ಯದ ಜೋಳಿಗಿಲ್ಲ ಅನ್ನೋದು ಇವತ್ತು ನಮ್ಮ ವಾದ ಸಭಾ ಪಂಡಿತರಲ್ಲಿ ವಿಜ್ಞಾಪನೆ ನೀವು ಪ್ರಶ್ನೆ ಕೇಳಿದಾಗ ನಾವು ಪ್ರಶ್ನೆ ಕೇಳಿವ ನಾವು ಪ್ರಶ್ನೆ ಕೇಳಾದ ಯಾರಿಗೂ ಪ್ರಶ್ನೆ ಕೇಳುವುದಿಲ್ಲ ನಾವು ಪುರಾಣಕ್ಕೂ ಹೋಗುದಿಲ್ಲ ಹದಿನೆಂಟಕ್ಕೂ ಹೋಗುದಿಲ್ಲ ನಿಮ್ಮ ನೀವು ನಾವು ಹೇಳಿದ್ದು ನೀವು ಹೇಳಿಲ್ಲ ಬಹಳ ಬೆಳಗಿನ ನಿಮ್ಮ ತುಪ್ಪ ನೀವು ಚಪ್ಪರ್ಸ್ಕೊಳೇಕ ನಾವು ಬೇಡ ನಿಮಗ ನಾವು ನಿಮ್ಮಂತ ಪಣಿಗಳು ಬಹಳ ಮಾಡಿದ್ವಿ ಇದಕ್ಕಿಂತ ಬಹಳ ಜನ ಕೂಡ ನೀವೇ ಶರಣೆ ಅಂತ ಹೇಳಿ ಹಿಂಗೇನ್ ನಮ್ಮ ನಮ್ಮೂರಾಗ ನಾವು ನಮ್ಮ ಊರಿಗೆ ಬಂದೇವೆ ಅಂತ ಹೇಳಿ ಬಹಳ ಕಿಮ್ಮತ್ತು ಮಾಡಿದೀವಿ ನಾವು ಇದಕ್ಕೆ ನಾವೇನು ಒಂದಿಲ್ಲ ದರಾಜ ಸಂದೇಶ ಹೊಂಬ್ಯಾಡಂತಿಲ್ಲ ಆ ಬುಕ್ಕಾದೊಳಗಿಂತ ಯಾವ ಇಲ್ಲದ ಅಂತ ಹೇಳಿಲ್ಲ ದಾರಾಜಿ ಅವರ ನಮ್ಮದು ಏನು ನಿಮ್ಮ ಮ್ಯಾಗ ನೀವು ಹಿರಿಯರು ಅಂತ ಹೇಳಿ ನಿಮ್ಮ ಊರಿಗೆ ಬಂದೆವು ಐವತ್ತೊಂದು ವರ್ಷ ನಾನು ಅದರ ಹೇಳೀನಿ ನೀವು ಎತ್ತೆ ಮಾಡುದಲ್ಲ ಇವತ್ತು ನಾ ತಪ್ಪಬಹುದು ಕರೆ ನೀವು ತಪ್ಪೇನ ಹತ್ತೀನಿ ನಮ್ಮ ತಮ್ಮಿ ಒಳಗೆ ಭೂತಾಲ ಸಿದ್ಧಗ ಚೋರಿಗೆ ಎತ್ತ ಅಂತ ನೀವು ಸಿತ್ತು ಮಾಡ್ರಿ ನಿಮಗೆ ಕೈ ಮುಗುದಂತ ಹೌದು ನಿಮ್ಮ ಹುಕ್ಕಾನೆ ಬೇರೆ ನನಗೆ ಇಲ್ಲ ಯಾಕಂದ್ರೆ ಪ್ರಶ್ನೆ ಬುಕ್ಕದಲ್ಲಿ ನೂರದವ್ರಿ ನೋಡ್ರಿ ಯಾಕಂದ್ರೆ ನೋಡಿ ನಾವೊಂದು ಮಾತಾಡ್ತೇನೆ ಕೇಳ್ರಿ ಅಮೋಷ್ ಸಿದ್ರೆ ಜೋಳಿಗೆಲ್ಲ ತನಿಪೆ ನನ್ನ ತನಿಪಿಲ್ಲ ಜೋಳಿಗೆ ಸುಟ್ಟು ಮಾಡ್ರಿ ನಾ ಬಿಟ್ಟು ಬಿಡ್ತೇನೆ ಇಲ್ಲಿವರೆಗೆ ಕೇಳಿದ ನೀವು ಏನ್ ನಾವು ಮೊದಲ ಕಮಿಟ ಹೇಳಬೇಕಾಗ್ಯಾವ ಹೇಳಬಾರಕ್ಕ ಯಾವ ಪ್ರಶ್ನೆ ಕೇಳಬೇಕು ಯಾವದ ಕೇಳಬಾರದು ಸೆಟ್ಟ ತಿರುವ ಒಳಗ ಸಿದ್ಧರೇನ ಬಾಳ ತಿಳ್ಕೊಂಡವ್ರ ಅದರಿ ಯಾವದ ಕೇಳಬೇಕು ಯಾವದ ಕೇಳಬಾರ್ದು ಇಷ್ಟೇ ಹೇಳತ್ತ ನಿಮ್ ಮ್ಯಾಗ ಏನ್ ಸಿಗತ್ತಿಲ್ಲಾ ಏನೋ ಸತ್ಯ ಸಿದ್ಧರಿ